Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದರ ಸುಮಾರು ವಿಷಯಗಳಿರುತ್ತೆ ಅಂತಲೇ ಹೇಳ್ಬೋದು. ರಾಮನವಮಿ ಹಬ್ಬದ ದಿನ ನಮ್ಮೂರಲ್ಲಿ ಹೇಗಿತ್ತು ಅಂತ ನೋಡಿ.
ವಲ್ಲಭ ಶ್ರೀರಾಮ, ದಶರಥ ನಂದನ ಶ್ರೀರಾಮ.
ರಾಮ್ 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 ಆಂಜನೇಯ ಆಂಜನೇಯ ಸೀತಾರಾಮ ಜಯ ಜಯ ಜಯ.
ಹುಷಾರು. ಅದು ರಾಮನವಮಿ ಅಲ್ಲ, ರಾಮ ಮಂದಿರ ಓಪನಿಂಗ್ ದಿವಸ ನಮ್ಮೂರಲ್ಲಿ ಈ ಥರ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಮನೆಯಲ್ಲಿ ಪೂಜೆ ಮಾಡಿ, ದೇವಸ್ಥಾನದಲ್ಲೂ ಪೂಜೆ ಮಾಡಿ, ಪ್ರಸಾದ ಹಂಚಿ ಈ ಥರ ಸಾಂಗೆಲ್ಲ ಹಾಡಿದ್ದಾಯಿತು. ಅದಾದಮೇಲೆ ಯಜಮಾನ್ರು ಅಂಡೆ ಒಲೆಗೆ ಉರಿ ಹಾಕ್ತಾಯಿದ್ರಲ್ಲ ಅಂತ ಆಲೂಗೆಡ್ಡೆ ಇತ್ತಲ್ಲ, ಸೊ ಹಸ್ ಅಂದರೆ ಇವಾಗ ತಾನೇ ಬೆಳೆದಿರೋ ಆಲೂಗಡ್ಡೆ ಅಲ್ವ, ಸೊ ಅದನ್ನು ಬೇಯಿಸಿ ಕೊಟ್ಟರು ತಿನ್ನೋದಕ್ಕೆ ಅಂತ. ಅದಾದಮೇಲೆ ನಮ್ಮದು ಅಡಿಕೆ ತೋಟ ಇದೆಯಲ್ಲ, ಸೊ ಅಡಿಕೆನ ತೊಗೊಂಡೋಗಿ ಬಂದಿದ್ದರು, ಮಾರಿದ್ವಿ ನಾವು. ಒಂದು ಟೂ ಟು ತ್ರೀ ಟೈಮ್ಸ್ ಮಾರಿದ್ದೀವಿ. ಈ ಸಲನೇ ಸ್ವಲ್ಪ ಜಾಸ್ತಿ ಅಡಿಕೆ ಸಿಕ್ಕಿದ್ದು ಅಂತ ಹೇಳ್ಬೋದು. ಇದು ಬಂದು ಒಂದು ಕಡೆ ತೋಟ, ಹಾಗೆ ಈ ಕಡೆ ಇನ್ನೂ ಒಂದು ಸೈಡ್ ತೋಟ ಇದೆ. ಅಂದರೆ ಏನಾಗಿತ್ತು ಅಂದರೆ ಈ ಸಲ ಕೋಳಿ ಗೊಬ್ಬರ ಜಾಸ್ತಿ ಹಾಕಿ ಸಿಕ್ಕಾಪಟ್ಟೆ ಅಡಿಕೆ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ಸರಿಯಾಗಿ ನೀರು ಹಾಕ್ದಲೆ ವೇಸ್ಟ್ ಆಯಿತು ಕೆಲವೊಂದು ಸ್ವಲ್ಪ ಅಡಿಕೆ ಅಂತ ಹೇಳ್ಬೋದು. ಇದು ಬಂದು ಇನ್ನೊಂದು ತೋಟ. ಏನಂದರೆ ನಮ್ಮ ತೋಟ ಆ ಕಡೆ ಈ ಕಡೆ ನಮ್ಮ ತೋಟ ಇದೆ, ಮಧ್ಯದಲ್ಲಿ ರೋಡ್ ಹೋಗಿದೆ, ಈ ಥರ ಆಗಿದೆ. ಈಗ ನಮ್ಮ ದೊಡ್ಡಮ್ಮ ನಾಲ್ಕು ಸೇರು ಬೆಣ್ಣೆನ ಕೊಟ್ಟು ಕಳಿಸಿದ್ರು. ಸೊ ಅದನ್ನು ಕಾಯಿಸಿ ತುಪ್ಪ ಮಾಡಿದ್ದೆ. ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು, ಘಮ್ ಅಂತ ಇತ್ತು ತುಪ್ಪ, ಸಖತ್ತಾಗಿತ್ತು. ಯಜಮಾನ್ರು ಅಷ್ಟೇ ತುಂಬಾ ಇಷ್ಟಪಟ್ಟರು. ಈಗ ನೋಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ಮಕ್ಕಳು ಬಂದು ಗಲಾಟೆ ಮಾಡ್ತಾಯಿದ್ದಾರೆ. ಇವಾಗ ಇದು ಬಂದು ನಮ್ಮ ಅಕ್ಕನ ಮಗಳು ಸ್ಕೂಲ್ ಡೇ ಇತ್ತು, ಸೊ ಅಲ್ಲಿಗೆ ಹೋಗಿದ್ವಿ ಫ್ಯಾಮಿಲಿ ಪೂರ್ತಿ. ನಾನು, ನಮ್ಮ ಯಜಮಾನ್ರು, ನನ್ನ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳಿಂದೇ ಸ್ಕೂಲಿಂದು ಸ್ಕೂಲ್ ಡೇ ಇದ್ದಿದ್ದು. ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ ಹೋಗಿದ್ವಿ. ಮತ್ತು ನಮ್ಮ ಅಕ್ಕವ್ರ ಯಜಮಾನ್ರು ಎಲ್ಲರೂ ಸಹ ಸ್ಕೂಲ್ ಡೇಗೆ ಹೋಗಿದ್ವಿ. ಇದು ಬಂದು ಲಾಸ್ಟಲ್ಲಿ ಇದ್ದಾಳೆ ನಮ್ಮ ಅಕ್ಕನ ಮಗಳು, ಲಾಸ್ಟಲ್ಲಿ ರೈಟ್ ಸೈಡಲ್ಲಿ ಲಾಸ್ಟಲ್ಲಿ ಇದ್ದಾಳಲ್ಲ ಅವಳೇ ನಮ್ಮ ಅಕ್ಕನ ಮಗಳು ಡ್ಯಾನ್ಸ್ ಮಾಡ್ತಾ ಇರೋದು. ಇವಾಗ ಇವಳ್ದು ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಪೇರೆಂಟ್ಸೇ ಬಂದು ಕರ್ಕೊಂಡೋಗ್ಬೇಕು, ಸುಮ್ಮ ಸುಮ್ಮನೆ ಹೊರಗಡೆ ಕಳಿಸಲ್ಲ. ಸೊ ಹಾಗಾಗಿ ನಾನು ಕರ್ಕೊಂಬರೋದಕ್ಕೆ ಅಂತ ಹೋದೆ. ಅದಾದಮೇಲೆ ಹೊರಗೆ ಮತ್ತೆ ಒಳಗಡೆ ಹೋಗೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ಇದು ಬಂದು ಅವಳಿಗೆ ನಾನೇ ಫೋಟೋ ತೆಗೆದೆ, ಹಾಗೆ ಅವಳಿಗೆ ಮೇಕಪ್ ಮಾಡಿರೋದು ಸಹ ನಾನೇ. ಈಗ ಅಕ್ ಅಕ್ಕನ ಮಗಂದು ಡ್ಯಾನ್ಸ್ ಇತ್ತಲ್ಲ, ಸೊ ಒಳಗಡೆ ಹೋಗೋದಕ್ಕಾಗಲಿಲ್ಲ, ರಶ್ ಇತ್ತು ಅಂತ ಹೊರಗಡೆನೇ L E D T V ಹಾಕಿದ್ರು. ಸೊ ಅಲ್ಲೇ ನೋಡಿದ್ದಾಯಿತು ಅಕ್ಕನ ಮಗಂದು. ಅದಾದಮೇಲೆ ಅವನದು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ನಾವು ಹೊರಗಡೆನೇ ಅವ್ನು ಬಂದ. ನಾನು ಅವನದು ಫೋಟೋ ತಗೊಳ್ಳೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಏನಾಯಿತು ಅಂದರೆ ಅವ್ರ ಕಾಸ್ಟ್ಯೂಮ್ಸ್ ಎಲ್ಲ ಹೊರಗಡೆನೇ ಒಳಗಡೆನೇ ಚೇಂಜ್ ಮಾಡಿಬಿಟ್ಟು ಕಳಿಸಿದ್ರು. ನಾರ್ಮಲ್ ಅವ್ನು ರೆಗ್ಯುಲರಾಗಿ ಏನು ವೇರ್ ಮಾಡಿ ಹೋಗಿದ್ದ ಅದನ್ನೇ ವಾಪಸ್ ಹಾಕಿ ಕಳಿಸಿದ್ರು. ನಿಜ ಹೇಳಬೇಕು ಅಂದರೆ ಈ ವಿಡಿಯೋದಲ್ಲಿ ನಮ್ಮ ಅಕ್ಕನ ಮಗ ಯಾರು ಅಂತ ನನಗೆ ಗೊತ್ತಾಗಲ್ಲ. ನಾನು ನಿಮಗೆ ಹೇಳೋಣ ಅಂತ ಅಂದರೆ ಇದರಲ್ಲಿ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ವಿಡಿಯೋ ಅಂದರೆ ನನ್ನ ಡೈರೆಕ್ಟಾಗಿ ನೋಡುವಾಗಲೂ ನನಗೆ ಜಾಸ್ತಿ ಗೊತ್ತಾಗಲಿಲ್ಲ, ಕೆಲವೊಂದು ಸತಿ ಗೊತ್ತಾಗ್ತಿತ್ತು ಅಷ್ಟೇ. ಯಾಕಂದರೆ ಸ್ವಲ್ಪ ದೊಡ್ಡ ಸ್ಕ್ರೀನ್ ಅಲ್ವಾ, ಸೊ ಹಾಗಾಗಿ ಇಲ್ಲಂತೂ ಹೇಳೋಣ ಅಂದರೆ ನನಗೂ ಕಾಣಿಸ್ತಾ ಇಲ್ಲ. ಸೊ ನಾನು ನಿಮಗೇನು ಹೇಳಲ್ಲ, ಓಕೆನಾ ಫ್ರೆಂಡ್ಸ್. ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿರೋದ್ರಿಂದ ಈ ವಿಡಿಯೋ ಕ್ಲಿಪ್ಪಿಂಗ್ ಸಹ ಆ್ಯಡ್ ಮಾಡಿದ್ದೀನಿ. ಏನಂದರೆ ನಾನು ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೆಗೆದಿಟ್ಕೊಂಡಿರ್ತೀನಲ್ವ, ಸೊ ಅದನ್ನೆಲ್ಲ ಹಾಕಿ ಇವತ್ತಿನ ಒಂದು ರ್ಯಾಂಡಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಲ್ಲೇ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಬಂದು ಆದ್ಯ ದಿಯನ್ನ ಕರ್ಕೊಂಡು ಎಷ್ಟು ಚೆನ್ನಾಗಿ ಅಂದರೆ ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಬರ್ತಾಳೆ ಅಂದರೆ ನಿಜವಾಗ್ಲೂ ನಂಗೆ ನೋಡೋಕೆ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. ನಿಜ ಹೇಳಬೇಕು ಅಂದರೆ ದಿಯನ್ನ ನಾನು ಎಷ್ಟು ಕೇರ್ ಮಾಡ್ತೀನಿ, ಆದಿನೂ ಸಹ ಅಷ್ಟೇ ಕೇರ್ ಮಾಡ್ತಾಳೆ ಅಂತ ಹೇಳ್ಬೋದು. ಅವಳಿಗೂ ಭಯ ಇರುತ್ತೆ ಎಲ್ಲಿ ಪಾಪು ಆ ಕಡೆ ಈ ಕಡೆ ಬಿದ್ದೋಗ್ತಾಳೋ ಅಂತ, ಬಟ್ ಆದ್ರೂ ಸೇಫಾಗೇ ಕರ್ಕೊಂಡು ಹೋಗ್ತಾಳೆ. ಮತ್ತು ಇವರಿಬ್ಬರು ಎಲ್ಲಿ ಬೀಳ್ತಾರೋ ಅಂತ ಇವ್ರಿಗಿಂತ ಜಾಸ್ತಿ ನಾನು ಹೆದರ್ಕೊತಾ ಇರ್ತೀನಿ. ಅದಕ್ಕೆ ನೋಡಿ ಅವ್ರ ಹಿಂದಿಂದನೇ ಹೋಗ್ತಾ ಇರ್ತೀನಿ ನಾನು. ಅವ್ರನ್ನ ಬಿಟ್ಟು ನಾನು ನಿಜ ಹೇಳಬೇಕು ಅಂದರೆ ನಾನು ಈ ಮಕ್ಕಳನ್ನ ಬಿಟ್ಟು ನಾನು ಎಲ್ಲೂ ಹೋಗೋದೇ ಇಲ್ಲ ಜಾಸ್ತಿ. ನಮ್ಮಮ್ಮ ಅಟ್ಲೀಸ್ಟು ನಾನು ಇಲ್ಲ ಅಂದರೂ ನಮ್ಮ ಮಕ್ಳ ಜೊತೆ ಯಾರನ್ನಾದ್ರೂ ಒಬ್ರನ್ನ ಬಿಟ್ಟೇ ಹೋಗೋದು. ಯಾರೂ ಇಲ್ದಲೇ ಅಂತೂ ಬಿಡಲ್ಲ ನಾನು, ಯಾಕಂದರೆ ನನಗೆ ಭಯ ಎಲ್ಲಿ ಬಿದ್ದುಬಿಟ್ಟು ಏನಾದ್ರು ಮಾಡ್ಕೊಂಬಿಡ್ತಾರಂತ. ಆದರೂ ನಾನು ಅಷ್ಟು ಕೇರ್ ಮಾಡಿ ನೋಡಿಕೊಂಡ್ರು ಬೀಳ್ತಾನೆ ಇರ್ತಾರೆ, ಗಾಯ ಮಾಡ್ಕೊತಾನೆ ಇರ್ತಾರೆ, ಏಟು ಮಾಡ್ಕೊತಾನೆ ಇರ್ತಾರೆ, ಆಯಿತಾ, ಈ ಥರ ಮಾಡ್ಕೋತಾರೆ. ಬಟ್ ಆದರೂ ನಾನು ಇಬ್ಬರೂ ಸಹ, ಆದಿ ಸ್ವಲ್ಪ ದೊಡ್ಡೋಳು ಅಂತಲ್ಲ ಅಥವಾ ದಿಯಾ ತುಂಬ ಚಿಕ್ಕವಳು ಅಂತಲ್ಲ, ಇಬ್ಬರೂ ಸಹ ಒಬ್ರನ್ನೇ ಒಬ್ಬೊಬ್ರನ್ನೇ ಯಾವಾಗಲೂ ಬಿಡಲ್ಲ. ಇಬ್ಬರ ಜೊತೆಯೂ ಯಾರಾದರೂ ಒಬ್ಬರು ಇದ್ದೇ ಇರ್ತೀವಿ, any time twenty four bar seven ಯಾರಾದರೂ ಒಬ್ರು ಇರ್ತೀವಿ. ಮತ್ತು ಇದಾದಮೇಲೆ ನಾವು ಇದೊಂದು ಇನ್ಸಿಡೆಂಟ್ ಹೇಳಬೇಕು. ನಾವು ಮಂಜು ಆದಿಂಗೆ ಹುಷಾರಿರಲಿಲ್ಲ ಅಂತ ಮಂಜುನಾಥ ಆಸ್ಪತ್ರೆಗೆ ಹೋಗಿದ್ವಿ. ಬಟ್ ಅಲ್ಲಿ ನಮ್ಮ ನಮ್ಮ ದುರದೃಷ್ಟನೋ ಏನೋ ಗೊತ್ತಿಲ್ಲ, ನಾವು ಹೋಗಿದ್ದ ದಿನವೇ ಈ ಥರ ಆಯಿತು. ಈ ವಿಚಾರ ಏನು ಅಂತ ನಿಮಗೆ ಏನಾದರೂ ಗೊತ್ತಾಗಬೇಕು ಅಂತ ಇದ್ದರೆ ನನಗೆ ಕಮೆಂಟ್ ಮಾಡಿ, ಅವತ್ತು ಆ ದಿನ ಅಲ್ಲಿ ಏನಾಯಿತು ಅಂತ. ಇದು ಆ್ಯಕ್ಚುಲಿ ಅವತ್ತು ಆಸ್ಪತ್ರೆಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ಕೊಂಡಿತ್ತು. ನಾವು ಬೇರೆ ಅದರೊಳಗಡೆನೇ ಸಿಗಾಕೊಂಡ್ಬಿಟ್ಟಿದ್ವಿ. ಬೆಂಕಿ ಹತ್ಕೊಂಡ್ಬಿಟ್ಟಿತ್ತು. ಆಮೇಲೆ ಅಲ್ಲಿ ಏನೇನೋ ಇದಾಯಿತು ಆಯಿತಾ. ಈ ವಿಚಾರ ನಿಮಗೆ ಗೊತ್ತಾಗಬೇಕು, ಏನು ಅಂತ ಗೊತ್ತಾಗಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಲ್ಲಿ ಏನಾಯಿತು ಅಂತ ನಿಮಗೆ ತಿಳಿಸ್ತೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.